ಹಾಯ್ ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರ, ಇವತ್ತು ಬಹುಮುಖ್ಯವಾಗಿರ್ತಕ್ಕಂಥ ಮತ್ತೊಬ್ಬ ಶ್ರೇಷ್ಠ ಕನ್ನಡ ಸಾಹಿತ್ಯ ಲೋಕದ ಮತ್ತೊಬ್ಬ ಶ್ರೇಷ್ಠ ಲೇಖಕ ಒಬ್ಬರನ್ನ ಪರಿಚಯಿಸ್ತಾ ಇದ್ದೀನಿ. ಕನ್ನಡ ಸಾಹಿತ್ಯ ಚರಿತ್ರೆಯ ತರಗತಿ ಹನ್ನೆರಡು ಇದು ಸ್ನೇಹಿತರೆ. ಹನ್ನೊಂದು ವಿಡಿಯೋಗಳ ಲಿಂಕ್ಗಳು ಕೂಡ ನಿಮ್ಗೆ ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೇನೆ, ನೀವು ಅದನ್ನ ನೋಡ್ಬೋದು. ನೋಡಿ, ಕೆ ಎ ಎಸ್ ಮತ್ತೆ ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ ಎಕ್ಸಾಮ್ ಸ್ಪೆಷಲ್ನ ಕನ್ನಡ ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂತಹ ವಿಶೇಷವಾದ ತರಗತಿಗಳಿವು. ನೋಡಿ, ತಿರುಳುಗನ್ನಡದ ತಿರುಕ ಅಂತಾನೆ ಪ್ರಸಿದ್ಧಿಯಾಗಿದ್ದ ಮತ್ತು ಕನ್ನಡಿಗರಿಗೆ ಅಜ್ಞಾತವಾಗಿ ಉಳಿದಿದ್ದ ಸರ್ವಜ್ಞನ ಕುರಿತು ಸಂಶೋಧನೆ ನಡೆಸಿದ ಅಭಿನವ ಸರ್ವಜ್ಞ ಅಂತ ಬಿರುದು ಗಳಿಸಿದಂತಹ ಉತ್ತಂಗಿ ಚೆನ್ನಪ್ಪ ಅವರ ಬಗ್ಗೆ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. ಬಹಳ ಸುಂದರವಾದ ತರಗತಿಗಳು, ಎಂಜಾಯ್ ಮಾಡಬೇಕು. ಇದು ಸ್ಫೂರ್ತಿ ಅಕಾಡೆಮಿಯನ್ನ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಕನ್ನಡ ಸಾಹಿತ್ಯ ಚರಿತ್ರೆಯ ಎಲ್ಲ ಲೇಖಕರುಗಳ ಪರಿಚಯವನ್ನ ನಿಮ್ಗೋಸ್ಕರ ಮಾಡಿಕೊಡ್ತಾ ಇದ್ದೀನಿ. ಹಾಗೆ ನಮ್ಮ ಚಾನೆಲ್ನ ಕ್ಯೂ ಆರ್ ಕೋಡ್ನ ಕೂಡ ಸ್ಕ್ಯಾನ್ ಮಾಡ್ಕೊಳ್ಬೋದು. ಆ ಮುಖಾಂತರವಾಗಿಯೂ ಕೂಡ ನೀವು ಅದ್ಭುತವಾಗಿರ್ತಕ್ಕಂಥ ವಿಡಿಯೋಗಳ ಲಿಂಕ್ ಪಡಿತೀರಾ. ಜೊತೆಗೆ ನಮ್ಮ ಈ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ಸೊ ನಮ್ಮ ಚಾನಲ್ಗೆ ಬಿಗ್ಗೆಸ್ಟ್ ಧನ ಸಹಾಯ ಕೂಡ ನೀವು ಮಾಡಿ ಈ ಚಾನಲ್ನ ಬಿಗ್ಗೆಸ್ಟ್ ಲೆವೆಲ್ ಬೆಳೆಸೋದಕ್ಕೆ ಹೆಲ್ಪ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ಕನ್ನಡಿಗರಿಗೆ ಅಜ್ಞಾತವಾಗಿ ಉಳಿದಿದ್ದ ಸರ್ವಜ್ಞನ ಕುರಿತು ಸಂಶೋಧನೆ ನಡೆಸಿ ಅಭಿನವ ಸರ್ವಜ್ಞ ಅಂತ ಬಿರುದಾಂಕಿತನಾಗಿದ್ದ ಲೇಖಕ ಯಾರು ಅನ್ನುವ ಪ್ರಶ್ನೆ ಬಂದ್ರೆ ಅಭಿನವ ಸರ್ವಜ್ಞ ಅಂತೇಳಿ ಕರೆಸ್ಕೊಳ್ಳೋದೆ ಉತ್ತಂಗಿ ಚೆನ್ನಪ್ಪ ಅವರು. ನೆನ್ಪಿಟ್ಕೊಳ್ಳಿ, ತಿರುಳುಗನ್ನಡದ ತಿರುಕ ಅಂತ ಹೇಳಿ ಕಾವ್ಯನಾಮವನ್ನೇ ಹೊತ್ತುಬಿಟ್ಟು ಹದಿನೆಂಟನೇ ಶತಮಾನದ ಮಧ್ಯಭಾಗದಲ್ಲಿ ಸ್ವತಂತ್ರ ಪೂರ್ವದ ಬ್ರಿಟಿಷರ ಕಾಲದಲ್ಲಿ ಕ್ರೈಸ್ತ ಧರ್ಮಾನುಯಾಯಿಯಾಗಿಯೂ ಕೂಡ ರೆವರೆಂಡ್ ಕಿಟಲ್ ಮತ್ತು ಬಿ ಎಲ್ ರೈಸ್ ಅವರ ಜೊತೆಗೆ ಇವರು ಕೆಲಸ ಮಾಡುವಂತ ಸಂದರ್ಭ ಬರ್ತದೆ. ಹೀಗೆ ಕನ್ನಡಕ್ಕಾಗಿ ಅವರು ಮಾಡಿದಂತ ರೆವರೆಂಡ್ ಕಿಟಲ್ ಮತ್ತು ಬಿ ಎಲ್ ರೈಸ್ ಅವರ ಜೊತೆ ಕೆಲಸ ಮಾಡಿದ್ದ ಪರಂಪರೆಯನ್ನ ಇವರು ಮುಂದುವರ್ಸ್ಕೊಂಡು ಬರ್ತಾರೆ. ಹಾಗೆ ಕನ್ನಡದ ಜನಪದದಲ್ಲಿ ಶಿವಶರಣರ ವಚನಗಳನ್ನ, ಅದರಲ್ಲೂ ನಾಡಿನ ಜನರ ನಾಲಿಗೆಯ ಮೇಲೆ ನೆಲೆದಾಡ್ತಿದ್ದಂಥ ತ್ರಿಪದಿಗಳನ್ನ ರಚಿಸಿ ಸರ್ವಜ್ಞನ ಕವಿಯ ಸಂಪೂರ್ಣ ಪರಿಚಯ ಮಾಡಿಕೊಟ್ಟವರಲ್ಲಿ ಅತ್ಯಂತ ಪ್ರಮುಖರಾಗಿ ಕಾಣಿಸ್ಕೊಳ್ಳೋದೆ ನಮ್ಗೆ ರೆವರೆಂಡ್ ಉತ್ತಂಗಿ ಚೆನ್ನಪ್ಪ ಅವರು. ಭಾರತೀಯರು ಧರ್ಮ ಪ್ರಚಾರ ಮತ್ತು ವೃತ್ತಿಯಾದರೂ ಕೂಡ ಪ್ರವೃತ್ತಿಯಿಂದ ಕನ್ನಡದ ಕಟ್ಟಾಳು ನಾಡಿಗರ ನಾಲಿಗೆಯ ಮೇಲೆ ನೆಲೆಸಿದ್ದಂಥ ಪಂಡಿತ ಪಾಮರರ ಪ್ರೀತಿಗೆ ಒಳಗಾಗಿದ್ದ ಸರ್ವಜ್ಞ ವಚನಗಳಿಗೆ ಒಂದು ವ್ಯವಸ್ಥಿತ ರೂಪ ಕೊಟ್ಟು ವಚನ ಸಂಗ್ರಹವನ್ನ ಹೊರತಂದವರೇ ಉತ್ತಂಗಿ ಚೆನ್ನಪ್ಪ ಅವರು. ಸೊ ಉತ್ತಂಗಿ ಚೆನ್ನಪ್ಪ ಅವರು ಇಪ್ಪತ್ತೆಂಟು ಹತ್ತು ಸಾವಿರದ ಎಂಟುನೂರ ಎಂಬತ್ತ ಒಂದರಲ್ಲಿ, ನೆನಪಿರ್ಲಿ, ಇವತ್ತಿನ ಧಾರವಾಡದ ಒಂದು ಏರಿಯಾ ಬೆಟಗೇರಿ ಅಲ್ಲಿ ಜನಿಸ್ತಾರೆ. ಹಾಗಾಗಿ ಅಕ್ಟೋಬರ್ ಇಪ್ಪತ್ತೆಂಟು ಇವರು ಧಾರವಾಡದಲ್ಲಿ ಜನಿಸ್ತಾರೆ. ತಂದಿ ದಾನಿಯೇಲಪ್ಪ, ತಾಯಿ ಸುಭದ್ರಮ್ಮ. ಇವರ ತಂದೆ ಅನಾಥಾಶ್ರಮದ ಮೇಲ್ವಿಚಾರಕರಾಗಿಯೂ ಶಿಕ್ಷಕರಾಗಿಯೂ ಕೆಲಸ ಮಾಡಿದಂಥವ್ರು. ಮೂಲ ಸ್ಥಳ ಇವ್ರದು ಆ ಬಳ್ಳಾರಿ ಜಿಲ್ಲೆಯ ಹಡಗಲಿ ತಾಲೂಕಿನ ಉತ್ತಂಗಿ ಗ್ರಾಮ. ಅದು ಉತ್ತಂಗಿ ಗ್ರಾಮ ಬರೋದು ಇದು ಬಳ್ಳಾರಿ ಜಿಲ್ಲೆ ಹಡಗಲಿ ತಾಲೂಕಲ್ಲಿ ಬರುತ್ತೆ. ಹಾಗಾಗಿ ಗೌಡ್ರ ಮನೆತನ, ವೀರಶೈವ ಮತಾನುಯಾಯಿಗಳು. ಎರಡು ತಲೆಮಾರಿನ ಹಿಂದೆನೆ ಇವರು ಮತಾಂತರವಾಗಿದ್ದರೂ ಕೂಡ ಮೂಲ ಧರ್ಮದ ಬಗ್ಗೆ ಉತ್ತಂಗಿ ಚೆನ್ನಪ್ಪ ಅವರಿಗೆ ಬಹಳಷ್ಟು ಅಭಿಮಾನ ಇತ್ತು. ಬಸವಣ್ಣ ಮತ್ತು ಮಾರ್ಟಿನ್ ಲೂಥರ್ ಅವರ ನಡುವಿನ ಸಾಮ್ಯತೆಯನ್ನ ಕಂಡುಕೊಳ್ತಾರೆ. ಹಾಗೆ ಕಂಡುಬಿಟ್ಟು ಅವರಿಬ್ಬರ ನಡುವಿನ ಒಂದು ವಿಚಾರಕ್ಕಾಗಿ ಸ್ವ ಅಧ್ಯಾಯದಲ್ಲಿ ತೊಡಗ್ತಾರೆ. ಎಲ್ಲ ಜ್ಞಾನದಲ್ಲೂ ಪುಸ್ತಕದ ನೆರವನ್ನ ಪಡಿತಾರೆ. ಹಾಗೇನೆ ಈ ನಡೆ ಅವರ ಜೀವನದಲ್ಲಿ ಹೊಸ ತಿರುವನ್ನ ತಂದುಕೊಡುತ್ತೆ. ಮಂದ ಬುದ್ಧಿಯವನೆಂದುಕೊಂಡಿದ್ದ ಹುಡುಗರ ಅರಿವಿನ ಆಳ ಹೆಚ್ಚುತ್ತಾ ಹೋಗುತ್ತೆ. ಪೌರ್ವಾತ್ಯ ಮತ್ತು ಪಾಶ್ಚಿಮಾತ್ಯದ ತನ್ನ ಗ್ರಂಥಗಳ ಅಧ್ಯಯನವನ್ನು ಮಾಡ್ತಾ ಹೋಗ್ತಾರೆ. ಕ್ರೈಸ್ತ ಧರ್ಮದ ಗ್ರಂಥಗಳ ಜೊತೆಗೆ ಮತ್ತು ಭಾರತೀಯತೆಯ ಉಪನಿಷತ್ತು, ವಚನಶಾಸ್ತ್ರ, ಭಗವದ್ಗೀತೆಗಳ ಅಧ್ಯಯನವೂ ಕೂಡ ಸಾಗತ್ತೆ. ಹೀಗೆ ಸಾಕ್ತಾ ಸಾಕ್ತಾ ವಿಶೇಷವಾಗಿ ಧರ್ಮ ಮತ್ತು ತತ್ವಜ್ಞಾನದಲ್ಲಿ ವ್ಯಾಸಂಗವನ್ನ ಮಾಡ್ತಾರೆ. ಹೀಗೆ ವ್ಯಾಸಂಗ ಮಾಡಿಯೂ ಕೂಡ ರೆವರೆಂಡ್ ಆಗಿ ಸೇವೆ ಸಲ್ಲಿಸುವಂತ ಅವಕಾಶ ಸಿಗತ್ತೆ. ಸೊ ವೃತ್ತಿ ಬೋಧಕರಾಗಿಯೂ ಕೂಡ ಇವರು ಕ್ರೈಸ್ತ ಬೋಧಕರಾಗಿ ಸೇವೆಯನ್ನ ಸಲ್ಲಿಸ್ತಾರೆ. ಹಾಗೆ ಸಲ್ಲಿಸೋದ್ರ ಮುಖಾಂತರವಾಗಿಯೂ ಕೂಡ ರೆವರೆಂಡ್ ಫಾದರ್ ಆಗಿಯೂ ಕೂಡ ತಮ್ಮ ಅಭೂತಪೂರ್ವ ಕನ್ನಡದ ನೆಲದ ಸೇವೆಯನ್ನ ಮಾಡ್ತಾ ಹೋಗ್ತಾರೆ. ಬಹಳಷ್ಟು ಸಾರಿ ಅವರ ಮೇಲೆ ಕ್ರೈಸ್ತ ಧರ್ಮದ ಬಗ್ಗೆ ಇವರಿಗೆ ಒಂದು ಅಭಿಮಾನ ಇಲ್ಲ ಅಂತೇಳಿ ಬಹಳಷ್ಟು ಜನರು ಇವರ ವಿರುದ್ಧ ಹೋರಾಟಗಳನ್ನೆಲ್ಲ, ನಿರೂಪಣೆಗಳನ್ನೆಲ್ಲ ಮತ್ತು ಒಂದು ರೀತಿಯ ವಿರೋಧವನ್ನು ಕೂಡ ಮಾಡ್ತಾರೆ. ಆದರೂ ಕೂಡ ಇವರು ರೆವರೆಂಡ್ ಆಗಿ ತಮ್ಮ ಉತ್ತಮ ಸೇವೆಯನ್ನ ಕೂಡ ಸಲ್ಲಿಸ್ತಾರೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಕಲಬುರಗಿಯಲ್ಲಿ ನಡೆದಂತ ಮೂವತ್ತೆರಡನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿಯೂ ಕೂಡ ಉಳಿತಾರೆ. ಬಿರುದುಗಳು ಅಂತ ಬಂದ್ರೆ ಅಭಿನವ ಸರ್ವಜ್ಞ ಅಂತ ಕೂಡ ಇವರಿಗಿದೆ. ಹಾಗೆ ತಿರುಳುಗನ್ನಡದ ತಿರುಕ ಅಂತನೂ ಕೂಡ ಇವ್ರನ್ನ ಕರೀಲಾಗ್ತದೆ. ಮೊದಲಿಂದಲೂ ಕೂಡ ಇವರು ಸರ್ವಜ್ಞನ ಕವಿಯ ಬಗ್ಗೆ ತುಂಬಾ ಆಕರ್ಷಿತರಾದವರು. ಒಂದು ವಿಶೇಷ ಸಂದರ್ಭದಲ್ಲಿ ಉಪಾದೇಶಕರಾದಂಥ ಹೊಸದರಲ್ಲಿ ಒಂದು ಸಲ ವಿದೇಶದಿಂದ ಬಂದ ಜೆ ಜಿ ಉರ್ನರ್ ಅವರು ತಮ್ಮ ಮಿಷನರಿಗೆ ಕನ್ನಡ ಕಲಿಸುವ ಹೊಣೆ ಬಂದಾಗ ಆಗ ಪಾಠದ ಮಧ್ಯೆ ಸರ್ವಜ್ಞ ವಚನಗಳ ಉದಾಹರಣೆಯನ್ನು ನೀಡ್ತಾ ಇದ್ರು. ಅದರಿಂದ ಇವರು ಪ್ರಭಾವಿತರಾಗ್ತಾರೆ. ಕನ್ನಡಿಗರಾಗಿ ನಾವೇ ಸರ್ವಜ್ಞನ ಬಗ್ಗೆ ಅಷ್ಟು ತಿಳ್ಕೊಳ್ಳದೆ ಇದ್ರು ಕೂಡ ವಿದೇಶದಿಂದ ಬಂದಂತ ಉರ್ನರ್ ಅಂತಕ್ಕಂಥವರೆಲ್ಲ ಇಲ್ಲಿ ಎಷ್ಟು ಅದ್ಭುತವಾಗಿ ಅಧ್ಯಯನ ಮಾಡ್ತಾರೆ. ಸರ್ವಜ್ಞನ ಏಕದೇವೋಪಾಸನೆ, ಜಾತೀಯತೆಯ ಖಂಡನೆ, ವಿಶ್ವಧರ್ಮದ ಪ್ರತಿಪಾದನೆಗಳಲ್ಲಿ ಸಮಾಜ ಸುಧಾರಣೆಯ ಪ್ರವೃತ್ತಿ, ಕ್ರಿಸ್ತನ ಬೋಧನೆಯ ಛಾಯೆ ಎಲ್ಲದರ ಬಗ್ಗೆನೂ ಕೂಡ ಚೆನ್ನಪ್ಪನವರು ಹೆಚ್ಚಿನ ವಿವರಗಳನ್ನ ಪಡಿತಾ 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 ತ್ರಿಪದಿಗಳ ಕವಿಯ ಬಗ್ಗೆ ಒಂದು ರೀತಿಯ ಏನ್ ನಮ್ ನಮ್ಮಲ್ಲಿದ್ದಂಥ ಅಜ್ಞಾನವನ್ನ ತೊಲಗಿಸಿ ಒಂದು ದೊಡ್ಡ ಮಟ್ಟದ ಸಂಶೋಧನೆ ಮತ್ತು ಪ್ರೇರಣೆಗೆ ಇವರಿಗೂ ಕಾರಣರಾಗ್ತಾರೆ. ಆಳವಾದ ಸಂಶೋಧನೆಯಲ್ಲಿ ತೊಡಗಿ ಅವರ ಒಂದು ಪರಿಶ್ರಮದಿಂದನೇ ಸರ್ವಜ್ಞನ ವಚನಗಳ ಮುದ್ರಿತ ಹಸ್ತಪ್ರತಿ ಅಲ್ಲಿಗೆ ನಮ್ಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ಇವರ ವಿಶೇಷ ವಚನ ಕೃತಿಗಳು ತುಂಬಾ ಇಂಪಾರ್ಟೆಂಟ್ ಆಗ್ತವೆ. ಸರ್ವಜ್ಞನ ಪದಗಳು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಈ ಅದ್ಭುತವಾಗಿರ್ತಕ್ಕಂಥ ಗ್ರಂಥವೊಂದನ್ನ ಬಿಡುಗಡೆ ಮಾಡ್ತಾರೆ ಅವರು. ಹೀಗೆ ಬಿಡುಗಡೆ ಮಾಡಿದಂತಹ ಸಂದರ್ಭದಲ್ಲಿಯೂ ಕೂಡ ಬಹಳಷ್ಟು ವಿಚಾರಗಳನ್ನ ಅದರಲ್ಲೂ ಸೇರ್ತಾ ಹೋಗ್ತಾರೆ. ಜೊತೆಗೆ ಮೋಳಿಗೆ ಮಾರಯ್ಯನ ವಚನಗಳು, ಸಿದ್ದರಾಮ ಸಾಹಿತ್ಯ ಸಂಗ್ರಹ, ಇದಂತೂ ಇವರ ಬಹುದೊಡ್ಡದಾಗಿರ್ತಕ್ಕಂಥ ಸಂಶೋಧನೆ ಅಂತಾನೆ ಕೂಡ ಕರೀಲಾಗ್ತದೆ. ಯಾಕೆ ಅಂತಂದ್ರೆ ಆಗಿನ ಕಾಲದಲ್ಲಿ ಮೈಸೂರು ಆ ಸರ್ಕಾರ ದೇವರಾಜ್ ಬಹದ್ದೂರ್ ಬಹುಮಾನವನ್ನ ಕೂಡ ಕೊಡ್ತಾ ಇತ್ತು. ಅಂತ ದೇವರಾಜ್ ಬಹದ್ದೂರ್ ಬಹುಮಾನವನ್ನ ಕೂಡ ಇವರು ಸ್ವೀಕಾರ ಮಾಡಿದವರು. ಜೊತೆಗೆ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಸಿದ್ದಪ್ಪ ಕಂಬಳಿ ನೇತೃತ್ವದಲ್ಲಿಯೂ ಕೂಡ ಹುಬ್ಬಳ್ಳಿಯ ಪೌರ ಸನ್ಮಾನದ ಅಭಿನಂದನಾ ಗ್ರಂಥವನ್ನು ಕೂಡ ಗಳಿಸಿದಂಥವ್ರು. ಒಂದೇ ಆದಯ್ಯನ ವಚನಗಳು, ರಾಣಿ ಮಹಾದೇವಿ ವಚನಗಳು ಕೃತಿಗಳನ್ನು ಕೂಡ ಬರೀತಾರೆ. ಆದರೆ ಸ್ಪೆಷಲ್ ಆಗಿ ಎರಡು ಜೀವನ ಚರಿತ್ರೆಗಳನ್ನು ಬರೆದಿದ್ದಾರೆ ಅವರು. ಈ ಸ್ಪೆಷಲ್ ಆಗಿರ್ತಕ್ಕಂಥ ಜೀವನ ಚರಿತ್ರೆಗಳು ತುಂಬಾನೇ ಅದ್ಭುತವಾಗಿರ್ತಕ್ಕಂಥದ್ದು. ಯಾಕೆ ಅಂತಂದ್ರೆ ಅವರು ಬರೀತಾರೆ ಒಂದು ಕಡೆ ಆ ಮೃತ್ಯುಂಜಯ ಅನ್ನುವಂತಹ ಕೃತಿ, ಅಂದ್ರೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಈ ಕೃತಿಯನ್ನ ಬರೀತಾರೆ ಅವರು. ನೈನ್ಟೀನ್ ಸಿಕ್ಸ್ಟಿ ಏಟ್ ಅಲ್ಲಿ ಬರೆದಂತ ಈ ಕೃತಿ ಯೇಸುವಿನ ಕೊನೆಯ ದಿನಗಳ ಜೀವನ ಚರಿತ್ರೆಯ ಬಗ್ಗೆ ಬರೆದಂತ ಮೃತ್ಯುಂಜಯ ಒಂದು ಅದ್ಭುತವಾಗಿರ್ತಕ್ಕಂಥ ಜೀವನ ಚರಿತ್ರೆ ಕೃತಿ. ಹಾಗಾಗಿ ನಾರಾಯಣ ವಾಮನ ಅಂತ ಕೂಡ ಮತ್ತು ತಿಲಕರ ಜೀವನ ಚರಿತ್ರೆಯನ್ನು ಕುರಿತಂತ ಕೃತಿಗಳನ್ನು ಕೂಡ ಇವರು ಬರೆದಿದ್ದಾರೆ. ಅದರಲ್ಲೂ ವಿಶೇಷ ಕೆಲವು ವಿಶೇಷ ಕೃತಿಗಳು ಕೂಡ ಇವರ ಕಾಲದಲ್ಲಿ ಕೈಯಲ್ಲಿ ರಚನೆ ಆಗಿದ್ದಾವೆ. ಬನಾರಸಕ್ಕೆ ಬೆತ್ಲಹ್ಯಾಮನ ವಿನಂತಿ ಅನ್ನುವಂಥ ಕೃತಿ, ಸಾಧು ಸಿಂಗರ ದುಷ್ಟಾಂತ, ದರ್ಪಣ ಭಾಗ ಒಂದು ಮತ್ತು ಎರಡು, ಹಿಂದೂ ಸಮಾಜ ಹಿತವಂಚಕ, ಹಾಗೆಯೇ ಜಾತೀಯತೆಯ ನಿರ್ಮೂಲನವು ರಾಷ್ಟ್ರೀಯ ಭಾವೈಕ್ಯವು ಅನ್ನುವಂತಹ ಕೃತಿ, ಅನುಭವ ಮಂಟಪ, ಅನುಭವ ಮಂಟಪದ ಐತಿಹಾಸಿಕತೆ, ಲಿಂಗಾಯತ ಧರ್ಮ ಮತ್ತು ಕ್ರೈಸ್ತ ಧರ್ಮ, ಬಸವೇಶ್ವರರೂ ಅಸ್ಪೃಶ್ಯರ ಉದ್ಧಾರವೂ ಅನ್ನುವಂತಹ ಕೃತಿ ಕೂಡ ಬರೀತಾರೆ. ಹೀಗಾಗಿ ಹಿಂದೂ ಧರ್ಮದ ಕೃತಿಗಾಗಿ ಅನೇಕ ಒಂದು ಎಂಟು ಕೃತಿಗಳನ್ನು ಇವರು ರಚನೆ ಮಾಡಿದ್ದು ಕೂಡ ಇದೆ. ಹಾಗಾಗಿ ಅವರ ಭಗವದ್ಗೀತಾ ಪದಪ್ರಯೋಗ ಕೋಶ ಪರಿಶ್ರಮದಿಂದ ರಚಿತವಾದ ನಾಲ್ಕು ಸಂಪುಟಗಳಲ್ಲಿ ಬೃಹತ್ ಗ್ರಂಥ ಮತ್ತು ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಗ್ರಂಥ ಇದೆ, Yellamma a goddess of South India ಅಂತ ಇಂಗ್ಲಿಷಲ್ಲಿ ಹೇಳ್ತೀವಿ. ಹಾಗೇನೆ ಯಲ್ಲಮ್ಮ ದಕ್ಷಿಣ ಭಾರತದ ದೇವತೆ ಅನ್ನುವಂತಹ ಒಂದು ಸಂಶೋಧನಾ ಕೃತಿ ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಕೃತಿಯಾಗಿದೆ. ಅನೇಕ ಇಂಗ್ಲಿಷ್ನ ಕೃತಿಗಳನ್ನು ಕೂಡ ಬರೆದಿದ್ದಾರೆ. A faith philosophy and religion ಅನ್ನುವಂಥ ಕೃತಿ, Complete Concordance to Bhagavad Gita ಅನ್ನೋ ಕೃತಿ, Yellamma a goddess of South India, Creation a wonderful child of God, From Cross to Crown through the Cross Words a comedy ಅನ್ನುವಂತಹ ಕೃತಿಗಳು. ಇವೆಲ್ಲ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಕೃತಿಗಳನ್ನ ಕೂಡ ಬರೆದಿದ್ದಾರೆ. ಹಂಗಾಗಿ ಹಿಂದೂ ಸಮಾಜ ಹಿತ ಸಂಚಕದಲ್ಲಿ ಹಿಂದೂ ಧರ್ಮದ ಹಿರಿಮೆಯ ಮಾರಕವಾದ ಜಾತೀಯತೆಯ ಕಳೆ ಕಸವನ್ನ ಕಿತ್ತೊಗೆಯಬೇಕೆಂದು ಪ್ರತಿಪಾದಿಸಿದವರಲ್ಲಿ ಇವರು ಕೂಡ. ಪ್ರೊಫೆಸರ್ ರೈಸಿ ಬೇರಿಯವರ ಚಿಲ್ಡ್ರನ್ಸ್ ಎಜುಕೇಶನ್ ಚಾರ್ಟ್ ಅನ್ನುವಂಥ ಪುಸ್ತಕವನ್ನ ಮಕ್ಕಳ ಶಿಕ್ಷಣ ಪಟ ಅನ್ನುವ ಹೆಸರಿನಲ್ಲೂ ಕೂಡ ಅನುವಾದಿಸಿದ್ದಾರೆ. ಹೀಗಾಗಿ ಅನೇಕ ಅಂಶಗಳು ಶಿಕ್ಷಕ, ಪೋಷಕ, ವಿದ್ಯಾರ್ಥಿಗಳಿಗೆ ಈಗಲೂ ಪ್ರಸ್ತುತವಾಗಿರುವುದು ಅವರ ಮೌಲ್ಯದ ಸಂಕೇತ ಅಂತಾನೆ ಹೇಳಬೇಕು. ಅನೇಕ ಪತ್ರಿಕೆಗಳಲ್ಲೂ ಕೂಡ ಸಂಪಾದಕರಾಗಿಯೂ ಕೂಡ ಕೆಲಸ ಮಾಡಿದರೆ. ಸರ್ವಧರ್ಮಗಳ ಸಮನ್ವಯತೆಯ ಸಮಾನ ಗೌರವದಿಂದ ಕಾಣುವ ಸಮಾಜ ಸುಧಾರಕ ಸರ್ವಜ್ಞನ ವಚನಗಳ ಸಾಹಿತ್ಯ ಲೋಕ ಬಹಳಷ್ಟು ವಿವರಗಳನ್ನು ಇವರು ಪತ್ರಿಕೆಯಲ್ಲಿ ಕೂಡ ಪ್ರಕಟಗೊಳಿಸಿದ್ದು ನಮಗೂ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರತಕ್ಕಂಥ ವಿಷಯ. ಇಷ್ಟು ಅದ್ಭುತವಾದಂಥ ಹಿರಿಯ ಜಾಣ್ಮೆಯ ಒಬ್ಬ ಕವಿ, ಲೇಖಕ ರೆವರೆಂಡ್ ಉತ್ತಂಗಿ ಚೆನ್ನಪ್ಪ ಅವರು ಸಾವಿರದ ಒಂಬೈನೂರ ಆಮ್, ಒಂದು ಕಡೆ ಐವತ್ತ ಎರಡು ಅಂತಿದೆ, ಒಂದು ಕಡೆ ಅರವತ್ತೆರಡು ಅಂತಿದೆ. ನನ್ನ ಪ್ರಕಾರ ಐವತ್ತ ಎರಡು ಸರಿ ಇರ್ಬೋದು. ಯಾಕೆಂದ್ರೆ ಸಾವಿರದ ಒಂಬೈನೂರ ಐವತ್ತೆರಡು ಆಗಸ್ಟ್ ಇಪ್ಪತ್ತ ಎಂಟರಂದು, ನೆನ್ಪಿಟ್ಕೊಳ್ಳಿ, ಇಲ್ಲಿ ಪ್ರಿಂಟ್ ಇರ್ಬೋದು, ಸ್ವಲ್ಪ ಮಿಸ್ಟೇಕ್ ಆಗಿದೆ, ಸಾವಿರದ ಒಂಬೈನೂರ ಐವತ್ತ ಎರಡು ಮಾಡ್ಕೊಳ್ಳಿ. ಉತ್ತಂಗಿ ಚೆನ್ನಪ್ಪ ಅವರು ಆಗಸ್ಟ್ ಇಪ್ಪತ್ತೆಂಟರಂದು ಅವರು ಮರಣ ಹೊಂದ್ತಾರೆ. ಇಂಥ ಅದ್ಭುತವಾಗಿರ್ತಕ್ಕಂಥ ವಿಡಿಯೋಗಳ ಪದ ಸಂಗ್ರಹದಲ್ಲಿ ನಾವು ನೋಡ್ತಾ ಇರಬೇಕಾದ್ರೆ, ಹಾಗಾಗಿ ಉತ್ತಂಗ ಚೆನ್ನಪ್ಪ ಅವರ ಬಹಳಷ್ಟು ಶ್ರೇಷ್ಠವಾಗಿರ್ತಕ್ಕಂಥ ವಿಚಾರಧಾರೆಗಳನ್ನ ನಿಮ್ಮ ಮುಂದೆ ನಾನೀಗ ಪ್ರಸ್ತುತಪಡಿಸಿದ್ದೀನಿ. ವಿಡಿಯೋ ನೋಡ್ತೀರಾ, ತುಂಬಾ ಇಷ್ಟ ಆಗುತ್ತೆ. ಕನ್ನಡ ನಾಡು ನುಡಿ ಬಗ್ಗೆ ಮತ್ತು ಇನ್ನೊಂದು ಅವರ ವಿಶೇಷ ಅನುಭವ ಮಂಟಪದ ಬಗ್ಗೆನೂ ಕೂಡ ಅವ್ರದ್ದಿದೆ. ಅಂತಂದ್ರೆ ಅನುಭವ ಮಂಟಪದ ಬಗ್ಗೆ ದೊಡ್ಡ ವಿವಾದವೇ ಉಂಟಾದಾಗ ಆ ಸಾಹಿತ್ಯವನ್ನ ಅಧ್ಯಯನ ಮಾಡ್ತಾರೆ. ಅನುಭವ ಮಂಟಪದ ಐತಿಹಾಸಿಕ ಕುರಿತು ಗ್ರಂಥವನ್ನು ಕೂಡ ರಚಿಸಿದ. ಸೊಲ್ಲಾಪುರದ ಸಿದ್ದರಾಮನಿಗೆ ಲಿಂಗ ದೀಕ್ಷೆಯಾಗಿದ್ದ ಬಗ್ಗೆ ಬಹಳ ವಿವಾದ ಇತ್ತು. ಆಗ ಸಿದ್ದರಾಮನ ಶ್ರೇಷ್ಠ ಭಕ್ತೆ ಅಂತಾನೆ ಕರೆಸ್ಕೊಳ್ಳೋ ಜಯದೇವ ತಾಯಿ ಲಿಗಾಡೆ ಅವರು ಈ ವಿಷಯದಲ್ಲಿ ದೊಡ್ಡ ಸಂಶೋಧನೆ ಮಾಡಿಯೂ ಕೂಡ ಆ ಮುಂದೆ ಅದನ್ನು ಅಧ್ಯಯನ ಮಾಡಿ ಸಿದ್ದರಾಮ ಚರಿತ್ರೆಯನ್ನ ಸಿದ್ಧಪಡಿಸಿದ ಸತ್ಯವನ್ನು ಕೂಡ ಇವರು ನಿರೂಪಣೆ ಮಾಡಿದ್ದಾರೆ. ಹಾಗಾಗಿ ಆಗಿನ ಕಾಲದ ಕರ್ನಾಟಕ ಸರ್ಕಾರದ ದೇವರಾಜ್ ಬಹದ್ದೂರ್ ಪ್ರಶಸ್ತಿ ಇವರಿಗೆ ದೊರಕಿರೋದು ಈ ಹಿಂದಿನ ಒಂದು ದೊಡ್ಡ ಸತ್ಯಗಳನ್ನ ಸಂಶೋಧನೆ ಮಾಡಿದವರೇ ಈ ಉತ್ತಂಗಿ ಚೆನ್ನಪ್ಪ ಅವರು. ಹಾಗಾಗಿ ಮರಿಬೇಡಿ, ಸ್ಫೂರ್ತಿ ಅಕಾಡೆಮಿ ನಿಮಗೋಸ್ಕರ ಇಂತಹ ಅದ್ಭುತವಾದಂಥ ವಿಚಾರಗಳನ್ನು ತರತ್ತೆ. ಕನ್ನಡಿಗರಿಗೆ ಅಜ್ಞಾತವಾಗಿ ಉಳಿದಿದ್ದ ಸರ್ವಜ್ಞನ ಕುರಿತು ಸಂಶೋಧನೆ ನಡೆಸಿದ ಅಭಿನವ ಸರ್ವಜ್ಞ ಉತ್ತಂಗಿ ಚೆನ್ನಪ್ಪ ಅವರ ವಿಡಿಯೋನ ನಿಮಗೋಸ್ಕರ ಅರ್ಪಿಸಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಕನ್ನಡ ಸಾಹಿತ್ಯದ ಅನೇಕ ವಿಡಿಯೋಗಳು ನಿಮಗೋಸ್ಕರ ಬರುತ್ತೆ. Stay with us Ramesh sir, thank you. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕನ್ನಡ ಸಾಹಿತ್ಯ ಚರಿತ್ರೆಯ ಅಭಿನಂದನೆಗಳು.